ಗೊತ್ತಿಲ್ಲ. ಜೀವಂತವಾಗಿ ಮಗನ ಮುಖವನ್ನ.
Welcome back. ಗದಗದಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟು ಬ್ಯಾಂಕ್ಗಳಿಗೆ ವಂಚನೆಯನ್ನ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದ್ದು, IDBI Union Bank ನಕಲಿ ಚಿನ್ನವನ್ನ ಅಡವಿಟ್ಟು ವಂಚನೆ ಮಾಡಲಾಗಿದೆ. ಮೂರು ಕೋಟಿಗೂ ಅಧಿಕ ಸಾಲವನ್ನ ಪಡೆದು ಬ್ಯಾಂಕ್ಗೆ ವಂಚನೆಯನ್ನ ಮಾಡಲಾಗಿದೆ. ದತ್ತಾತ್ರೇಯ ಬಾಕಳೆ ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಜನರ ವಿರುದ್ಧ ಕೇಸ್ ದಾಖಲಾಗಿದ್ದು, ಬೆಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಪ್ರತ್ಯೇಕ ಕೇಸ್ಗಳು ದಾಖಲಾಗಿದೆ. ನಕಲಿ ಚಿನ್ನವನ್ನ ಅಡವಿಟ್ಟು ವಂಚಿಸಿದವರಿಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ನಕಲಿ ಚಿನ್ನವನ್ನ ಅಡ ಇಡುವಾಗ ಎರಡು ಬ್ಯಾಂಕ್ನ ಜುವೆಲ್ ಅಪ್ರೇಸರ್ ಕೂಡ ಶಾಮೀಲಾಗಿದ್ದಾರೆ. ಬ್ಯಾಂಕ್ನ ಜುವೆಲ್ ಅಪ್ರೇಸರ್ ಇದು ಅಸಲಿ ಚಿನ್ನ ಅಂತ ಹೇಳಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಹೀಗಾಗಿ ಎರಡು ಬ್ಯಾಂಕ್ನಲ್ಲಿ ಕೆಜಿ ಗಟ್ಲೆ ಚಿನ್ನ
ಟೋಪಿ ಕಂಪನಿಗಳ I P O ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ I P O ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ I P O ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಅಡ ಇಟ್ಟು ಆರೋಪಿಗಳು ಶಾಮೀಲಾಗಿದ್ದಾರೆ. ನಕಲಿ ಚಿನ್ನ ಅಡವಿಡಲು ಸಹಕರಿಸಿದಂತಹ ಜುವೆಲ್ ಅಪ್ರೇಸರ್ ಸೇರಿದಂತೆ ಉಳಿದ ಆರೋಪಿಗಳಿಗಾಗಿ ಹುಡುಕಾಟವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ನಕಲಿ ಚಿನ್ನವನ್ನ ಅಡವಿಟ್ಟು ಈಗ ಬ್ಯಾಂಕ್ಗಳಿಗೆ ವಂಚಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಈಗಾಗಲೇ ನಾವು ನೋಡ್ತೀವಿ, ಒಂದು ಬ್ಯಾಂಕ್ಗೆ ಹೋದಾಗ ಅಥವಾ ಯಾವುದೇ ಒಂದು ಫೈನಾನ್ಸಿಗೆ ಕೂಡ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಆ ಚಿನ್ನವನ್ನ ಅಡವಿಡುವ ಸಂದರ್ಭದಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಪತ್ತೆಯನ್ನ ಮಾಡ್ತಾರೆ. ಇದು ನಿಜನಾ, ಅಸಲಿನ, ನಕಲಿನ ಅನ್ನೋದ್ರ ಬಗ್ಗೆ. ಆದ್ರೆ ಅಲ್ಲಂತಹ ಅಪ್ರೇಸರ್ ಇದರಲ್ಲಿ ಶಾಮೀಲ್ ಆದ್ರೆ ಯಾವ ರೀತಿಯಾಗಿ ಬ್ಯಾಂಕ್ಗಳಿಗೆ ವಂಚನೆ ಮಾಡಬಹುದು ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿದೆ ಅಂತಾನೆ ಹೇಳಬೇಕು. ಎರಡು ಬ್ಯಾಂಕ್ನಿಂದ ಮೂರು ಕೋಟಿ ಸಾಲವನ್ನ ಈಗಾಗಲೇ ಆರೋಪಿಗಳು ಪಡ್ಕೊಂಡಿದ್ದಾರೆ. ನಕಲಿ ಚಿನ್ನ ಇಟ್ಟು ಬ್ಯಾಂಕ್ಗಳಿಗೆ ವಂಚನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Gadag ಎಸ್ಪಿ ಶಿವಪ್ರಕಾಶ್ ದೇವರಾಜು ಅವರ ಜೊತೆಗೆ ನಮ್ಮ ರಿಪೋರ್ಟರ್ ಸಂತೋಷ್ ಮಾತನಾಡಿದ್ದಾರೆ, ನೋಡೋಣ.
ನಕಲಿ ಚಿನ್ನ ಆಭರಣಗಳನ್ನು ನೀಡಿ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಪಡೆದು ವಂಚನೆ ಮಾಡಿರುವ ಘಟನೆ ಈಗ Gadag ಜಿಲ್ಲೆಯಲ್ಲಿಯೂ ಕೂಡ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ಒಳಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ Gadag ಎಸ್ ಪಿ ಆಗಿರ್ತಕ್ಕಂಥ ಶಿವಪ್ರಕಾಶ್ ದೇವರಾಜ್ ಸರ್ ಕೂಡ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, Gadag ಜಿಲ್ಲೆಯಲ್ಲಿ ಯಾವಾಗ ಇಂಥ ಬೆಳಕಿಗೆ ಪ್ರಕರಣ ಬಂತು sir?
Betageri extension police station ಲಿಮಿಟ್ಸಲ್ಲಿ ನಮಗೆ ನಿನ್ನೆ ಎರಡು ಎಫ್ ಐ ಆರ್ಸು ದಾಖಲೆ ಆಗಿದೆ. ಒಂದು sixty seven bar two thousand twenty two ಮತ್ತು sixty eight bar two thousand twenty two. ಎರಡು sections one twenty B, one ninety seven, one ninety eight ಮತ್ತು four twenty read with thirty four thirty six I P C ಅಡಿಯಲ್ಲಿ ನಾವು ಕೇಸ್ ಬುಕ್ ಮಾಡಿದ್ದೀವಿ. ಸೊ ಇದರಲ್ಲಿ ಟೋಟಲ್ ಏಯ್ಟೀನ್ ಹದಿನೆಂಟು ಜನರು ಆರೋಪಿತರಿದ್ದಾರೆ. ಇದರಲ್ಲಿ ಫಸ್ಟ್ ಆರೋಪಿ, ಮೇನ್ ಆರೋಪಿ ಬಾಕ್ಲೆ ಅಂತ, ದತ್ತಾತ್ರೇಯ ಬಾಕ್ಲೆ ಅಂತ, four four thousand eight hundred and seventy one grams ನಕಲಿ ಬಂಗಾರವನ್ನು ಅವರು ಡಿಪಾಸಿಟ್ ಮಾಡಿ total one crore forty three lakh thirty four thousand rupees ಇವರು ಲೋನ್ ಪಡೆದುಕೊಂಡಿದ್ರು. ಅಂದರೆ ಈ ಸಿಕ್ಸ್ಟೀನ್ ಮೆಂಬರ್ಸ್, ಹದಿನಾರು ಜನ. ಇದರಲ್ಲಿ ಹದಿನೆಂಟನೇ ಆರೋಪಿ ಬಂದು ಅವನು ಈ ಬೇಸಿಕಲಿ ಈ ಸುರೇಶ್ ರೇವನ್ಕರ್ ಅನ್ನೋನು ಈ ಬಂಗಾರ ಸರಿ ಇಲ್ಲದೆ ಕೂಡ ಸರಿ ಇದೆಯೇ ಅಂತ ಹೇಳುವಂಥ ಗೋಲ್ಡ್ ಶಾಪು ಅವನು. ಈ ಬ್ಯಾಂಕ್ ಮ್ಯಾನೇಜರು ಇವರ ಕಂಪ್ಲೇಂಟಲ್ಲಿ ನಮಗೆ ಬಂದಿದೆ. ಯಾಕೆಂದರೆ ಇವನೇ ಇಂಡಿವಿಜುವಲ್ ಆಗಿ ಅವರನ್ನು ತಗೊಂಡು ಅವರು ಇಂಡಿವಿಜುವಲ್ ಆಗಿ ಅವರ ಹೆಸರ ಮೇಲೆ ಲೋನ್ ಪಡೆದುಕೊಂಡಿದ್ರು ಅಂತ ಒಂದು ಇದು ಇದು ಮಾಡಿದರು. Sixty eight bar two thousand twenty two Union Bank of ಇಂಡಿಯಾದವರು ಕಂಪ್ಲೇನೆಂಟು. ಇದರಲ್ಲಿ ಟೋಟಲ್ಲು ನಮಗೆ ಲೆವೆನ್ ಮೆಂಬರ್ಸ್ ಅಕ್ಯೂಸ್ಡು. ಇದರಲ್ಲಿ ಹತ್ತು ಜನ ಹತ್ತು ಜನ ಈ ನಕಲಿ ಬಂಗಾರವನ್ನು ಇದು ಮಾಡಿಕೊಂಡು ಡಿಪಾಸಿಟ್ ಮಾಡಿ ಲೋನ್ ತಗೊಂಡು ಪಡೆದುಕೊಂಡಿದ್ರು. ಇದರಲ್ಲಿ ನಾಲ್ಕು ಸಾವಿರ ಒಂಬೈನೂರ ಎಂಬತ್ತ್ಮೂರು ಗ್ರಾಮು ಗೋಲ್ಡನ್ನು ಡಿಪಾಸಿಟ್ ಮಾಡಿ, ಅಂದರೆ ನಕಲಿ ಗೋಲ್ಡನ್ನು ಡಿಪಾಸಿಟ್ ಮಾಡಿ one crore fifty lakh fifty seven lakh sixty six thousand two hundred and fifty three rupees loan ತಗೊಂಡಿದ್ರು.
Sir, ಎರಡು ಟೀಮ್ ಒಂದೇ.
ಈ ಟೀಮ್ ಏನಿದೆ ಬೇಕಂತ ಕನ್ಸ್ಪಿರಸಿಯಿಂದ ಮೋಸ ಮಾಡೋ ಉದ್ದೇಶದಿಂದ ಬಂದು ಈ ಬಂಗಾರವನ್ನು ಡಿಪಾಸಿಟ್ ಮಾಡಿ ಇದರಲ್ಲಿ ಆ ಬಂಗಾರ ಸರಿ ಇದೆಯಾ ಇಲ್ವಾ ಅನ್ನೋದು ಮಾಡುವವರು ಅವನು ಕೂಡ ಶಾಮೀಲಾಗಿದ್ನು. ಇವರೆಲ್ಲರೂ ಸೇರಿ ನಕಲಿ ಬಂಗಾರವನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಈ ಥರ ಲೋನ್ ತಗೊಂಡಿದ್ರು ಅನ್ನೋದು ಇವರದು ಈ ಅಲಿಗೇಷನ್, ಅಂದರೆ ಈ ಕಂಪ್ಲೇಂಟ್ ಪ್ರಕಾರ ಅವರದ್ದು ಅಲಿಗೇಷನ್.
ಈಗ ಆರೋಪಿಗಳು
ಈಗ ಪ್ರ ಈ ದತ್ತಾತ್ರೇಯ ಬಾಕ್ಲೆ ಅನ್ನೋನು ಈಗ ಬ್ಯಾಂಗ್ಳೂರಲ್ಲಿ ಅಲ್ಲಿ ಒಂದು ಕೇಸಲ್ಲಿ ವಿಜಯನಗರ ಪೊಲೀಸ್ ಸ್ಟೇಷನ್ ಕೇಸಲ್ಲಿ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾನೆ. ಸೊ ನಾವು ಈ ಕೇಸಲ್ಲಿ ಅವನು ಬಾಡಿ ವಾರೆಂಟ್ ತಗೊಳ್ತಾ ಇದ್ವಿ.
ಎಸ್, ಇದೆಲ್ಲವೂ ಕೂಡ Gadag ಎಸ್ ಪಿ ಆಗಿರ್ತಕ್ಕಂಥ ಶಿವಪ್ರಕಾಶ್ ದೇವರಾಜ್ ಅವರ ಮಾತಾಗಿರುವಂಥದ್ದು. Santosh Konnur, news eighteen Kannada, Gadag.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂತೋಷ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಈಗಾಗಲೇ ಎಸ್ ಪಿ ಹೇಳಿದ ಹಾಗೆ ಸಾಕಷ್ಟು ಅನುಮಾನಗಳು ಕೂಡ ಇದೆ. ಅಂದ್ರೆ ಒಂದ್ ಕಡೆ ಆ ಇದರಲ್ಲಿ ಬ್ಯಾಂಕ್ನ ಅಧಿಕಾರಿಗಳು ಶಾಮೀಲಾಗದಿದ್ರೆ ಇಲ್ಲಿ ಏನು ಮಾಡೋದಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ. ಇಡೀ ಒಂದು ಈ ಒಂದೇ ಟೀಮ್ ಈ ರೀತಿಯಾಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಈ ರೀತಿಯ ಕೆಲಸವನ್ನ ಮಾಡಿರೋದಾ? ಬ್ಯಾಂಕ್ನ ಆ ಅಧಿಕಾರಿಗಳು ಈಗ ಎಲ್ಲಿದ್ದಾರೆ? ಹೇಗೆ ಗೊತ್ತಾಯ್ತು ಆಕ್ಚುಲಿ? ಎಷ್ಟು ಟೈಮ್ ಇಂದ ಈ ರೀತಿಯಾಗಿ ನಡೀತಾ ಇತ್ತು?
ಹೌದು ನವಿತಾ, ನಕಲಿ ಬಂಗಾರವನ್ನ ನೀಡಿ ಆ ಏನು ಆ ಕೋಟ್ಯಾಂತರ ರೂಪಾಯಿ ಸಾಲವನ್ನ ಪಡೆದಿರುವಂತಹ ಘಟನೆ Gadag ನಗರದಲ್ಲಿ ಕೂಡ ಒಂದು ಪತ್ತೆಯಾಗಿರುವಂತದ್ದು. ಯಾಕಂದ್ರೆ ಇದು ಆ ಜೂನ್ ಮತ್ತು ಜುಲೈ ಮತ್ತು ಏಪ್ರಿಲ್ ತಿಂಗಳಲ್ಲಿ, ಕಳೆದ ಮೂರು ತಿಂಗಳಲ್ಲಿ ಒಂದು ಈ ಒಂದು ಪ್ರಕರಣಕ್ಕೆ ಇವರು ಸಂಚನ್ನ ಹಾಕ್ತಾರೆ. ಯಾರು? ದತ್ತಾತ್ರೇಯ ಬಾಕಳೆ ಒಂದು ನೇತೃತ್ವ, ಅವನ ಜೊತೆಗೆ ಸಹಚರರು ಕೂಡ ಒಂದು ಇಪ್ಪತ್ತೇಳು ಜನ ಅಂತೇಳಿ ಸದ್ಯದ ಮಟ್ಟಿಗೆ ಇರ್ತಕ್ಕಂಥ ಮಾಹಿತಿ. ಇವ್ರು ಏನ್ ಮಾಡ್ತಾರೆ, ಆಭರಣಗಳಿಗೆ ನಕಲಿ ಅಂದ್ರೆ ಯಾವ ರೀತಿ ಅಂದ್ರೆ ಆ ಮೇಲೆ ಬಂಗಾರದ ಕೋಟಿಂಗ್ ಇರ್ತಕ್ಕಂಥದ್ದು, ಒಳಗೆಲ್ಲವೂ ಸಹ ಆ ಬಂಗಾರದ ಟೈಪೇ ಒಂದು ಲೋಹವನ್ನ ತುಂಬಿ ಆ ಚಿನ್ನವನ್ನ ಬ್ಯಾಂಕ್ಗಳಿಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಏನು ಆ ಏನು ಬಂಗಾರವನ್ನು ಚೆಕಿಂಗ್ ಮಾಡ್ತಾ ಇರ್ತಾರಲ್ಲ ಅಂತ ಸುರೇಶ್ ರೇವಣ್ಕರ್ ಅಂತ ವ್ಯಕ್ತಿ, ಈತ ಅವ್ರ ಜೊತೆ ಶಾಮೀಲ್ ಆಗ್ತಾನೆ. ಶಾಮೀಲ್ ಆದ ತಕ್ಷಣ ಅವ್ನಿಗೆ ಬೇಕಾಗಿರೋ ಕಮಿಷನ್ ಗಳನ್ನ ಕೊಡ್ತಾ ಇದ್ದ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಹೀಗಾಗಿ ಆತ ಶಾಮೀಲ್ ಆದ ತಕ್ಷಣ ಅವ್ನಿಗೆ ಕೋಟ್ಯಾಂತರ ರೂಪಾಯಿ ಏನು ನಗರದಲ್ಲಿರ್ತಕ್ಕಂಥ I D B I bank ಆಗಿರ್ಬೋದು, ಜೊತೆಗೆ Union Bank ಸೇರಿದಂತೆ ಇನ್ನೂ ಎರಡ್ ಮೂರು ಬ್ಯಾಂಕ್ಗಳಲ್ಲಿ ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ ಎಂಬ ಆರೋಪಗಳು ಕೂಡ ಈಗ ಕೇಳಿ ಬರ್ತಕ್ಕಂಥದ್ದು. ಯಾಕಂದ್ರೆ ಸುಮಾರು ಒಂಬತ್ತು ಕೆಜಿಯಷ್ಟು ಬಂಗಾರದ ಏನು ನಕಲಿ ಬಂಗಾರವನ್ನ ಕೊಟ್ಟು ಸುಮಾರು ಮೂರು ಕೋಟಿಗೂ ಅಧಿಕ ಹಣವನ್ನ ಪಡೆದು ಈ ರೀತಿ ವಂಚನೆ ಮಾಡಿದ ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ. ಇನ್ನು ಈಗಾಗಲೇ ದತ್ತಾತ್ರೇಯ ಏನು ಬಾಕಳೆ ಎಂಬತಕ್ಕಂಥ ವ್ಯಕ್ತಿ ಯಾವುದೇ ಒಂದು ಪ್ರಕರಣದಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾನೆ ಅನ್ನುವಂಥ ಮಾಹಿತಿನೂ ಕೂಡ ಎಸ್ ಪಿ ಅವರು ಹೇಳಿದ್ದಾರೆ. ಯಾಕಂದ್ರೆ ಈ ರೀತಿಯಾದಂತಹ ಪ್ರಕರಣಗಳು ಬೆಳಕಿಗೆ ಬಂದಿದ್ದು ಕೂಡ ಅಪರೂಪ. ಯಾಕಂದ್ರೆ ಎಲ್ಲೇ ಒಂದು ಕಡೆ ಬಂಗಾರದ ಯಾಕ
ಬಂಗಾರ ಇದೆ ಅಂತ ಅಂದ್ಕೊಳ್ಳಿ ಯಾರು ಕೂಡ ಚೆಕ್ ಹಂಗ ಆಗಿಂದಾಗೆ ಲೋನ್ ಕೊಡ್ತಾರೆ. ಅಂತ ಕೊಡುವಂತ ಅಧಿಕಾರಿಗಳು ಒಂದ್ಸಲ ಯೋಚನೆ ಮಾಡ್ಬೇಕು, ಇದು ನಕಲಿನ ಅಸಲಿನ ಎಂಬುದನ್ನ ಚೆಕ್ ಮಾಡಕ್ಕೆ. ಆದ್ರೆ ಇಲ್ಲಿ ಚೆಕ್ ಮಾಡ್ತಕ್ಕಂಥ ಅಧಿಕಾರಿಗಳೇ ಶಾಮೀಲ್ ಆದ್ರೆ ಈ ಹಿಂಗಾಗಿ ಸಾಕಷ್ಟು ಮ್ಯಾನೇಜರ್ಗೂ ಕೂಡ ತೊಂದರೆ ಆಗುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು.
True.
ಈಗಾಗಲೇ ಎಚ್ಚೆತ್ಕೊಂಡು ಬ್ಯಾಂಕ್ ಮ್ಯಾನೇಜರು ಈಗಾಗಲೇ ಪ್ರಕರಣಗಳನ್ನು ದಾಖಲೆ ಮಾಡಿದ್ದಾರೆ. ಆದಷ್ಟು ಬೇಗ ಪೊಲೀಸ್ ಇಲಾಖೆ ಈ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಂಡು ಆದಷ್ಟು ಬೇಗ ಆರೋಪಿಗಳನ್ನ ಹಿಡಿದು ಬಂಧಿಸುವಂತ ಕೆಲಸ ಮಾಡ್ಬೇಕಿದೆ Navita.
Okay, thank you Santosh ಡೀಟೇಲ್ಸ್ಗೆ. ಮತ್ತಷ್ಟು ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.